ಹಬ್ಬದ ರೀತಿ ಇಷ್ಟು ಸುಂದರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಸಂಯೋಜಕರ ಪರವಾಗಿ, ಎಲ್ಲರ ಪರವಾಗಿ ಶರತ್ಚಂದ್ರ ಶೆಟ್ಟಿಯವರು ನಮ್ಮೊಂದಿಗೆ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡಿದರು.
ಹೌದು, ಹಬ್ಬದ ವಾತಾವರಣ ಇದೆ. ಸರಿಸುಮಾರು ಒಂದು 10,000 ಜನರು ಬಂದು ಹೋಗಿ. ಇದು ನಮಸ್ತೆ ಭಾರತ್ ಅನ್ನುವಂಥ ಟ್ರಸ್ಟ್ ಪ್ರಸ್ತುತಿಪಡಿಸುವಂಥ ಕಾರ್ಯಕ್ರಮ. ಸಮಾಜಮುಖಿ ಕಾರ್ಯ ಮಾಡುವಲ್ಲಿ ಒಂದು ಟ್ರಸ್ಟ್ ರಚನೆ ಮಾಡಿದ್ದೀವಿ, ಎಲ್ಲ ಸಮಾನ ಮನಸ್ಕರು ಸೇರಿ. ಸೊ ಇದನ್ನು ಲಾಂಚ್ ಮಾಡುವ ಉದ್ದೇಶದಿಂದ ಈ ಥರ ಒಂದು ಭಜನಾ ಕಾರ್ಯಕ್ರಮ ಮಾಡುವಂಥ ಒಂದು ಯೋಚನೆಯಿಂದ ರಾಷ್ಟ್ರೀಯ ಮಟ್ಟದ ಕುಣಿತ ಭಜನೆ ಆಯೋಜನೆ ಮಾಡಿದ್ವಿ. ಹಾಗೆ 5 ವಿಭಿನ್ನ ವೇದಿಕೆಗಳನ್ನ ಹಾಕಿದ್ದೀವಿ. 5 ವಿಭಿನ್ನ ವೇದಿಕೆಗಳ ಕಾನ್ಸೆಪ್ಟ್ ಏನಂತ ಹೇಳಿದರೆ, ಇದು ಮಂದಾರ್ತಿ ಜಾಗ ಆಗಿರೋದ್ರಿಂದ ಮಂದಾರ್ತಿ 5 ಜನ ಸಹೋದರಿಯರಂತ ನಾಗಕನ್ಯೆ ಸಹೋದರರು ಮಂದಾರ್ತಿಗೆ ಸಂಬಂಧಪಟ್ಟವರು. ಹಾಗೆಯೇ 5 ವೇದಿಕೆಗಳನ್ನು ಹಾಕಿ ಪ್ರಥಮ ಸುತ್ತಿಗೆ ಯಾವುದೇ ಧ್ವನಿವರ್ಧಕ ಬಳಕೆ ಮಾಡದೆ, ಆಮೇಲೆ ಎರಡನೇ ಸುತ್ತಿಗೆ ಏನು ಎಲಿಜಿಬಿಲಿಟಿ ಬರುತ್ತೆ ಆವಾಗ ಧ್ವನಿವರ್ಧಕ ಹಾಕಿ ಪ್ರಮುಖ ವೇದಿಕೆ ಮಂದಾರ್ತಿಯಲ್ಲಿ ಬಹುಮಾನವನ್ನು ನಿಶ್ಚಯ ಮಾಡಿರ್ತೇವೆ. ಭಜನಾ ಕಮ್ಮಟದಲ್ಲೇ 1 ಲಕ್ಷ ಪ್ರಥಮ ಬಹುಮಾನ ಕೊಟ್ಟಿರುವಂಥ ಇತಿಹಾಸ ಎಲ್ಲೂ ಇಲ್ಲ ಅಂತ ಭಜನಾ ಕಮ್ಮಟವರೇ, ಆ ಪರಿಷತ್ತವರೇ ಹೇಳ್ತಾರೆ. ನಾವು ಪ್ರಥಮವಾಗಿ ಯಾರು 108 ನೋಂದಾವಣೆ ಮಾಡಿದ್ದಾರೆ ಅವರಿಗೆ ಅವಕಾಶ ಕೊಟ್ಟು ಪ್ರೊಫೆಷನಲ್ ತೀರ್ಪುಗಾರರನ್ನೇ ನಿರ್ಧಾರ ಮಾಡಿ ತುಂಬ ಟ್ರಾನ್ಸ್ಪರೆಂಟ್ ಆಗಿ ಏನು ಮಾಡಲಿಕ್ಕಾಗುತ್ತೋ ಎಲ್ಲ ಸಾಧ್ಯತೆಗಳನ್ನು, ಎಲ್ಲ ಅರೇಂಜ್ಮೆಂಟ್ಗಳನ್ನು ಮಾಡ್ಕೊಂಡಿದ್ದೀವಿ. ಇದೆಲ್ಲ ದೇವಿ ಸಹಾಯದಿಂದ ಹಾಗೂ ಎಲ್ಲ ಸಮಾನ ಮನಸ್ಕರಿಂದ ಆಗಿದೆ ಅಂತ ಹೇಳ್ತಾ ಇದ್ದೀವಿ. 108 ತಂಡಕ್ಕೆ 5,000 ಗೌರವಧನವನ್ನು ಕೊಡ್ತಾರೆ. ಈ 108 ತಂಡಗಳಿಗೆ ಗೌರವಧನ ಕೊಡಲಿಕ್ಕೆ 108 ಸೇವಾರ್ಥಿಗಳು ಬಂದಿದ್ದಾರೆ, ಸೇವಾರ್ಥಿ ಕುಟುಂಬದವರು ಬಂದಿದ್ದಾರೆ. ಬಹುಮಾನ 1 ಲಕ್ಷ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ 50,000, ತೃತೀಯ 40,000, ಹಾಗೆ 30, 20,000 ಅಂತ 5 ಬಹುಮಾನಗಳನ್ನ ಇಟ್ಟಿದ್ದೀವಿ.
ನಮಸ್ತೆ ಭಾರತ, ನಮಸ್ತೆ ಭಾರತ, ನಮಸ್ತೆ ಭಾರತ, ನಮಸ್ತೆ ಭಾರತ.